ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri Organic Chicken and Goat Farming ಚಾನಲ್ಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ಈ ದಿನ ನಾನು ಪ್ರಮುಖವಾಗಿ ತಮ್ಮೊಂದಿಗೆ ಚರ್ಚೆ ಮಾಡುವಂಥ ವಿಚಾರ ಏನು ಅಂತ ನೋಡೋದಾದ್ರೆ, ಕುರಿ ಮತ್ತು ಮೇಕೆ ಫಾರ್ಮ್ಗಳೇನಿದ್ದಾವೆ ಇವು ಕಾಲಾಂತರದಲ್ಲಿ ಇತ್ತೀಚೆಗೆ ಮರುಕಳಿಸ್ತಾ ಇಲ್ಲ. ಏನಾಗ್ತಾ ಇದಾವೆ ಅಂದ್ರೆ ಮುಚ್ಚಿ ಹೋಗ್ತಾ ಇದ್ದಾವೆ. ಕುರಿ ಮತ್ತು ಮೇಕೆ ಫಾರ್ಮ್ಗಳು ಇತ್ತೀಚೆಗೆ ಕ್ಲೋಸ್ ಮಾಡಲ್ಪಡ್ತಾ ಇದ್ದಾವೆ. ತುಂಬಾ ಜನ ಮುಚ್ಚಾಕ್ತಾ ಇದ್ದಾರೆ. ಆ ಕಾರಣಗಳು ಏನು ಅಂತ ಇವತ್ತು ಒಂದಷ್ಟು ಚರ್ಚೆ ಮಾಡ್ತಾ ಹೋಗೋಣ. ಯಾಕೆ ಕುರಿ ಮತ್ತು ಮೇಕೆ ಫಾರ್ಮ್ಗಳು ಹೆಚ್ಚು ಹೆಚ್ಚು ನಷ್ಟಕ್ಕೆ ಗುರಿ ಆಗ್ತಾ ಇದ್ದಾವೆ, ಹೆಚ್ಚು ಮುಚ್ಚಲ್ಪಡ್ತಾ ಇದ್ದಾವೆ, ಈ ಕುರಿತು ಒಂದಷ್ಟು ಮಾಹಿತಿಯನ್ನ ತಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೇನೆ. ನೋಡಿ ಸ್ನೇಹಿತರೆ, ಪ್ರಮುಖವಾಗಿ ಈ ಹಿಂದೆ ತಿಳ್ಕೊಂಡಂತೆ ನಾವು ಕುರಿ ಅಥವಾ ಮೇಕೆ ಸಾಕಾಣಿಕೆಯಲ್ಲಿ ನಮಗೆ ಅನುಭವ ತುಂಬಾ ಮುಖ್ಯ ಆಗುತ್ತೆ. ಹಾಗಾದ್ರೆ ಹೊಸದಾಗಿ ಯುವ ರೈತರೇನಿದ್ದಾರೆ, ಯುವಕರೇನಿದ್ದಾರೆ, ಇವರು ಕುರಿ ಅಥವಾ ಮೇಕೆ ಸಾಕಾಣಿಕೆಗೆ ಬರುವಂತಹ ಸಂದರ್ಭದಲ್ಲಿ ಅನುಭವ ಇರೋದಿಲ್ಲ ಅವ್ರಿಗೆ. ಹಾಗಾದ್ರೆ ಅನುಭವ ಇಲ್ಲದೆ ಮೇಕೆ ಸಾಕಾಣಿಕೆಗೆ ಅಥವಾ ಕುರಿ ಸಾಕಾಣಿಕೆಗೆ ಅಥವಾ ಕೋಳಿ ಸಾಕಾಣಿಕೆಗೆ ಅಥವಾ ಡೈರಿ ಫಾರ್ಮಿಂಗ್ಗೆ ಇಳಿದಾಗ ಹಲವಾರು ಸವಾಲುಗಳನ್ನ ನಾವು ಎದುರಿಸಲೇಬೇಕಾಗುತ್ತೆ. ಆ ಸವಾಲುಗಳನ್ನ ಎದುರಿಸುವಂತ ಸಂದರ್ಭದಲ್ಲಿ ನಮ್ ಜೊತೆ ಯಾರು ನಿಲ್ತಾರೆ ಅಥವಾ ನಮ್ಗೆ ಮಾಹಿತಿ ಎಲ್ಲಿಂದ ಬರುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಪ್ರಮುಖವಾಗಿ ನಾವು ನೋಡೋದಾದ್ರೆ at the time of 2020-21 ಏನಿತ್ತು, ಈ ಸಂದರ್ಭದಲ್ಲಿ ದೇಶದಾದ್ಯಂತ ಯಥೇಚ್ಛ ಕುರಿ ಮತ್ತು ಮೇಕೆ ಸಾಕಾಣಿಕಾ ಕೇಂದ್ರಗಳು ಅಥವಾ ನಾವೇನನ್ಬೋದು ಈ ಒಂದು ಶೆಡ್ಗಳು ಶುರುವಾಯಿತು, ಫಾರ್ಮ್ ಹೌಸ್ಗಳು ಹೆಚ್ಚಾಗಿ ಸ್ಟಾರ್ಟ್ ಆಯಿತು. ಆಗ್ಲೇ ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ಹೆಚ್ಚು ಜನ ಒಲವು ತೋರಿಸ್ತಾ ಹೋಗಿದ್ದು. ಕಾರಣ ಇಷ್ಟೇ, ಆಗ ತಾನೇ ಕೋವಿಡ್ ಶುರುವಾಗಿತ್ತು. ಕೋವಿಡ್-19 ಏನ್ ಬಂದಿತ್ತು ಆ ಸಂದರ್ಭದಲ್ಲಿ 2020 ಹೆಚ್ಚು ಜನ ಯುವಕರು ಈ ಒಂದು ಸಿಟಿಗಳಿಂದ ಹಳ್ಳಿ ಕಡೆ ಬಂದ್ರು. ಮತ್ತೆ ಹಲವಾರು ಕೆಲಸಗಳು ವರ್ಕ್ ಫ್ರಮ್ ಹೋಮ್ ಆಯ್ತು. ತುಂಬಾ ಜನ ತಮ್ಮ ಇದ್ದಂತಹ ಕೆಲಸಗಳನ್ನ ಕಳ್ಕೊಳ್ಬೇಕಾಗಾಯ್ತು. ಆದ್ರಿಂದ ಮರಳಿ ಒಂದು ಏನು ಬ್ಯಾಕ್ ಟು ಪೆವಿಲಿಯನ್ ಅಂತ ಹೇಳ್ಬಿಟ್ಟು ತುಂಬಾ ಜನ ತಮ್ಮ ಮೂಲ ಕಸುಬಿಗೆ ಬರ್ತಾ ಹೋದ್ರು. ಆದ್ರೆ ಬರೋದು ಮುಖ್ಯ ಅಲ್ಲ, ಖಾಲಿ ಇದ್ದೀನ ಅಂತ ಯಾವುದೋ ಒಂದು ಕಾರ್ಯ ಶುರು ಮಾಡೋಣ ಅಂತ ಈ ಕುರಿ ಮೇಕೆ ಸಾಕಾಣಿಕೆಯನ್ನ ಶುರು ಮಾಡ್ತಾ ಹೋದ್ರು. ಅನುಭವದ ಕೊರತೆಯಿಂದ, ಸೂಕ್ತ ಮಾರ್ಗದರ್ಶನ ಇಲ್ಲದೆ, ಸರಿಯಾದಂತಹ ಬಂಡವಾಳದ ಕೊರತೆ, ಸಂದರ್ಭಕ್ಕೆ ಸಮಯಕ್ಕೆ ತಕ್ಕಂತೆ ವೈದ್ಯಕೀಯ ಸೌಲಭ್ಯಗಳ ಲಭ್ಯತೆಯ ಕೊರತೆಯಿಂದ, ಮತ್ತೆ ಆ ಒಂದು ಮೇಕೆ ಅಥವಾ ಕುರಿ ಸಾಕಾಣಿಕೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋ ಹಂತ ಹಂತದ ಒಂದು ಪ್ರೋಸೆಸ್ ಅವ್ರಿಗೆ ಗೊತ್ತಿಲ್ಲದೆ, ಈ ಹಲವಾರು ಕಾರಣಗಳಿಂದ ಈ ಮೇಕೆ ಶೆಡ್ಗಳನ್ನ, ಕುರಿ ಶೆಡ್ಗಳನ್ನ ಕ್ಲೋಸ್ ಮಾಡ್ಕೊಂಡು ಇತ್ತೀಚೆಗೆ ತುಂಬಾ ಜನ ಅವರು ಒಂದು ಬೇರೆ ವೃತ್ತಿಯಲ್ಲೇ ತೊಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಪ್ರಮುಖವಾಗಿ ನೋಡೋದಾದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರು? ಒಂದನೇದು ಬಂದು ಅನುಭವದ ಕೊರತೆ. ಅನುಭವ ಇರಲಿಲ್ಲ. ಹಾಗಾದ್ರೆ ಎಲ್ಲೆಲ್ಲಿಂದ ನಾವು ಅನುಭವ ಪಡೆದುಕೊಳ್ಳಬಹುದಾಗಿತ್ತು? ನೋಡಿ, ಯೂಟ್ಯೂಬ್ ಚಾನಲ್ಸ್ ಇಂದ ಒಂದಷ್ಟು ಜನ ಮಾಹಿತಿಯನ್ನು ಪಡ್ಕೊಂಡು ನೇರವಾಗಿ ಕುರಿ ಮೇಕೆ ಸಾಕಾಣಿಕೆಗೆ ಬಂದ್ರು. ಇದಕ್ಕಿಂತಲೂ ಉತ್ತಮ ಅಂದ್ರೆ ಹಿರಿಯರ ಅನುಭವ ಪಡೆಯೋದು. ನಿಮ್ಮ ಹಳ್ಳಿ ಅಥವಾ ನಿಮ್ಮ ಊರಲ್ಲಿ ಯಾರಾದ್ರೂ ಕುರಿ ಅಥವಾ ಮೇಕೆ ಸಾಕಾಣಿಕೆಯನ್ನು ಮುಂಚೆಯಿಂದ ಮಾಡ್ತಿದ್ರು ಅಂದ್ರೆ ಅವರಿಂದ ಒಂದಷ್ಟು ಅನುಭವಗಳನ್ನ ನೀವು ಅವರ ಅನುಭವಗಳನ್ನ ಕೇಳಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಅಂದ್ರೆ ಕುರಿ ಶೆಡ್ ಅನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು, ಪ್ರಮುಖವಾಗಿ ಕುರಿ ಶೆಡ್ ಅನ್ನ ಈಗ ಅದಕ್ಕೆ ರೀತಿಯಾದಂತಹ, ಈಗ ನಮ್ಗೆ ವಾಸ್ತು, ಮನೆಗೆ ವಾಸ್ತು ಹೆಂಗಿರುತ್ತೋ ಕುರಿಗೋ ರೀತಿ ಅದೇ ರೀತಿಯಾದಂತಹ ವೈಜ್ಞಾನಿಕವಾಗಿ ಯಾವ ರೀತಿ ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಪ್ರೋಸೆಸ್ ಇರುತ್ತೆ. ಕುರಿಗೆ ಏನೋ ಇರೋದಕ್ಕೆ ಒಂದು ಜಾಗ ಮಾಡ್ಬೇಕಂತ ಹೆಂಗಂದ್ರೆ ಹಂಗ್ ಮಾಡ್ಬಿಡೋದಲ್ಲ. ಅಥವಾ ಒಂದೆರಡು ಕುರಿ ಇತ್ತ ಅವ್ರು ಹೇಗ್ ಕಟ್ಟಾಕೊಂಡ್ರು ನಡೆಯುತ್ತೆ. ಆದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತೀವಿ ಪ್ರಮುಖ ಸಂದರ್ಭಗಳಲ್ಲಿ, ಏನೋ 50 ಕುರಿ ಅಂತೆ, 100 ಕುರಿ ಅಂತೆ, ಈ ಸಂದರ್ಭ ಈ ರೀತಿಯಾಗಿ ಹೆಚ್ಚು ಜನ <clears throat> ಕುರಿ ಅಥವಾ ಮೇಕೆಗಳನ್ನ ತಂದು ಮೇಯ್ಸಕ್ ಶುರು ಮಾಡಿದ್ರು. ಆಗ ಅದಕ್ಕೆ ಅಟ್ಟಣಿಗೆ ಅಥವಾ ಈಗ ಇತ್ತೀಚೆಗೆ ಬರ್ತಾ ಇದೆ ಅಲ್ಲ ಹೈಟೆಕ್ ಶೆಡ್ಗಳನ್ನ ನಿರ್ಮಾಣ ಮಾಡಕ್ ಹೋದ್ರು. ಸೂರ್ಯನ ಬಿಸಿಲು ಯಾವ ಕಡೆಯಿಂದ ಬರುತ್ತೆ, ಗಾಳಿಯ ಪ್ರೆಷರ್ ಯಾವ ಕಡೆಯಿಂದ ಬರುತ್ತೆ, ಇದೆಲ್ಲ ತಿಳ್ಕೊಬೇಕಾಗಿರುತ್ತೆ. ಮತ್ತೆ ಮಳೆಗಾಲದಲ್ಲಿ ಯಾವ ಕಡೆಯಿಂದ ಎಡ್ಚಲು ಹೊಡೆಯುತ್ತೆ, ನಮ್ಮ ಕುರಿ ಅಥವಾ ಮೇಕೆ ಶೆಡ್ಗೆ ಟೆಂಪ್ರೇಚರ್ ಯಾವ ರೀತಿ ಇರಬೇಕು, ಚಳಿಯ ಒಂದು ಹೊಡೆತದಿಂದ ಯಾವ ರೀತಿ ನಮ್ಮ ಕುರಿ ಮೇಕೆಗಳನ್ನ ರಕ್ಷಣೆ ಮಾಡಬೇಕು, ಇದೆಲ್ಲವೂ ಸಹ ಹಿರಿಯರ ಅನುಭವ. ಅಥವಾ ಈ ಒಂದು ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಕೇಂದ್ರಗಳಲ್ಲಿ ಒಂದಷ್ಟು ತರಬೇತಿ ಪಡೆಯೋದು ಮುಖ್ಯ. ನೀವು ಹಿರಿಯರಿಂದ ಅನುಭವ ಪಡ್ಕೋಬೋದು ಅಥವಾ ಕುರಿ ಮೇಕೆ ತರಬೇತಿ ಕೇಂದ್ರಗಳಿಂದ ಒಂದಷ್ಟು ಮಾಹಿತಿಯನ್ನ ತರಬೇತಿಯನ್ನ ಪಡ್ಕೊಳ್ಳೋದು ಮುಖ್ಯ. ಇವತ್ತು ಸೆಂಟರ್ಸ್ ಇದಾವೆ, ಹಲವಾರು ಟ್ರೈನಿಂಗ್ ಸೆಂಟರ್ಸ್, ಅಲ್ಲಿ ತರಬೇತಿ ಪಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಅಥವಾ ತಿಳಿದವರಿಂದ ಕೇಳೋದು, ನಿಮ್ಮ ಪೂರ್ವಜರು ಯಾರೋ ನಿಮ್ಮ ಅಪ್ಪ ಅಮ್ಮ ಅಜ್ಜಿ ತಾತನಿಗೆ ಒಂದಷ್ಟು ಮಾಹಿತಿ ಗೊತ್ತಿರುತ್ತೆ, ಅವರಿಂದ ತಿಳ್ಕೊಳ್ಳೋದು ಸಹ ಮುಖ್ಯ ಆಗುತ್ತೆ. ಮತ್ತೆ ಬ್ರೀಡನ್ನು ಸೆಲೆಕ್ಟ್ ಮಾಡೋದು, ಯಾವುದೋ ಹೆಚ್ಚೆಚ್ಚು ಈಗ ಮೇಕೆಗಳಿಗೆಲ್ಲ ಉದ್ದ ಕಿವಿ ಬರುತ್ತಲ್ವ, ಜಮುನಾಪುರಿ ಅಂತೆ, ಬೀಟಲ್ ಅಂತೆ, ಅಥವಾ ಇನ್ನೊಂದು ರಾಜಸ್ಥಾನದಿಂದ ಹಲವಾರು ತಳಿಗಳು ಬರುತ್ತೆ. ಆ ಎಲ್ಲ ತಳಿಗಳನ್ನ ತಂದು ನಾನು ಕರ್ನಾಟಕದಲ್ಲಿ ಸಾಕಾಣಿಕೆ ಮಾಡ್ತೀನಿ, ಅಥವಾ ಡಾರ್ಪರ್ ಕುರಿ ಆಸ್ಟ್ರೇಲಿಯಾದಿಂದ ಬಂದಿದೆ ಇದು ಚೆನ್ನಾಗಿರುತ್ತೆ, ಅಥವಾ ಇನ್ನೆಲ್ಲೋ ಸೌತ್ ಆಫ್ರಿಕಾದಿಂದ ವೈಟ್ ಹೆಡ್ ಬಂದಿದೆ, ಬ್ಲಾಕ್ ಹೆಡ್ ಬಂದಿದೆ, ಅದು 200 kg 250 kg ತೂಕ ತೂಗುತ್ತಂತೆ, ಸೊ ಇದರಿಂದ ಬೇಗ ಲಾಭ ಗಳಿಸ್ಬಿಡೋಣ ಅಲ್ಲ. ನಾವಿರೋ ಅಂತಹ ಲೊಕ್ಯಾಲಿಟಿಗೆ, ಪ್ರಾದೇಶಿಕತೆಗೆ ಯಾವ ಕುರಿ ಅಥವಾ ಯಾವ ಮೇಕೆ ಹೊಂದ್ಕೊಳ್ಳುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಎಲ್ಲಿಂದನೋ ದೂರದಿಂದ ಪಂಜಾಬಿಂದ ಬೀಟಲ್ ತಂದೆ, ಇಲ್ಲಿನ ಆಹಾರ ಪದ್ಧತಿಗೆ ಆ ಮೇಕೆ ಹೊಂದ್ಕೊಳ್ತಾ ಇಲ್ಲ ಅಂದ್ರೆ ನಮ್ಗೆ ಲಾಭ ಬರುತ್ತಾ, ವೆಯ್ಟ್ ಗೇನ್ ಆಗತ್ತಾ, ಪ್ರಶ್ನೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ನೀವು ಮುಖ್ಯವಾಗಿ ನಿಮ್ಮ ಒಂದು ಬ್ರೀಡನ್ನು ಸೆಲೆಕ್ಟ್ ಮಾಡೋದು, ನೀವು ಎಲ್ಲಿದ್ದೀರಾ, ನಿಮ್ಮ ಲೋಕಲ್ ಪ್ರದೇಶ ಏನಿದೆ, ಒಂದಷ್ಟು ಜನರಿಂದ ಮಾಹಿತಿ ತಿಳ್ಕೊಳ್ಳಿ. ಈ ಲೋಕಲ್ಗೆ ಯಾವ ರೀತಿಯಾದಂತಹ ಕುರಿ ಅಥವಾ ಮೇಕೆ ಹೊಂದಾಣಿಕೆ ಆಗುತ್ತೆ, ಈ ಟೆಂಪ್ರೇಚರು, ಈ ವೆದರು, ಈ ಹವಾಮಾನಕ್ಕೆ ಯಾವ ರೀತಿಯಾದಂತಹ ಮೇಕೆ ಅಥವಾ ಕುರಿ ಹೊಂದಾಣಿಕೆ ಆಗುತ್ತೆ, ಮತ್ತೆ ಇಲ್ಲಿನ ಮೇವುಗಳನ್ನ ಯಾವುದು ಹೆಚ್ಚು ಇಷ್ಟಪಟ್ಟು ತಿನ್ನುತ್ತೆ, ಆ ತಿಂದ ಮೇಲೆ ಅದರ ಮೈಗೆ ಒಗ್ಗುತ್ತಾ ಆ ರೀತಿಯಾದಂತಹ ಆಹಾರಗಳು.
ಇದೆಲ್ಲ ತುಂಬಾ ಮುಖ್ಯ ಆಗುತ್ತೆ. ಸೊ ಎಷ್ಟೋ ಜೀವಿಗಳನ್ನ ತಮ್ಮ ಒಂದು ಮೂಲ ಸ್ಥಾನದಿಂದ ತಂದು <clears throat> ಬೇರೆ ಪ್ರದೇಶದಲ್ಲಿ ಸಾಕಾಣಿಕೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಿ ಸತ್ತಂತಹ ಯಥೇಚ್ಛವಾದಂತಹ ಉದಾಹರಣೆಗಳನ್ನ ನಾವು ನೋಡಬಹುದಾಗಿದೆ. ಆದ್ರಿಂದ ಬ್ರೀಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಬ್ರೀಡ್ ಸೆಲೆಕ್ಷನ್ ಅಲ್ಲಿ ಎಡವಿ ತುಂಬಾ ಜನ ಶೆಡ್ಗಳನ್ನ ಮುಚ್ಕೊಂಡಿದ್ದಾರೆ. ಫಾರಂ ಕುರಿಗಳನ್ನು ಅಥವಾ ಫಾರಂ ಮೇಕೆಗಳನ್ನ ತಂದ್ಬಿಡೋಣ, ಬೇಗ ಲಾಭ ಗಳಿಸೋಣ, ಅಲ್ಲಿ ಎಡವ್ತಾ ಇದ್ದಾರೆ. ಸೊ ಆದ್ರಿಂದ ನೀವು ನಾಟಿ ಮೇಯಿಸ್ತಿರೋ ಪ್ರತಿಯೊಂದು ನಾಟಿನೇ ಆ ಪ್ರದೇಶಕ್ಕೆ ತಕ್ಕಂತೆ ಅದು ನಾಟಿ ಅಷ್ಟೇ, ಇನ್ನೇನು ಭಿನ್ನ ಏನಿಲ್ಲ. ಪಂಜಾಬ್ಗೆ ಬೀಟಲ್ ನಾಟಿ ಆದ್ರೆ ಇನ್ಯಾವುದೋ ಪ್ರದೇಶಕ್ಕೆ, ಉತ್ತರ ಪ್ರದೇಶಕ್ಕೆ ಜಮುನಾಪುರಿ ನಾಟಿ ಆಗಿದೆ, ಕೇರಳಗೆ ತಲಿಸರಿ ಅಥವಾ ಮಲ್ಬರಿ ಮೇಕೆ ಅಲ್ಲಿನ ಲೋಕಲ್ಗೆ ಅದು ನಾಟಿ ಆಗಿದೆ. ನಮ್ಮಲ್ಲಿ ನಂದಿದುರ್ಗ ಅಂತೆ, ಉಸ್ಮಾನಾಬಾದಿ ಮೇಕೆಗಳಂತೆ, ಅಥವಾ ಇಲ್ಲಿನ ಲೋಕಲ್ ಮೇಕೆಗಳಿಗೆ ನಮಗೆ ನಾಟಿ ಆಗಿದ್ದಾವೆ ಕರ್ನಾಟಕದಲ್ಲಿ. ಸೊ ಈ ಎಲ್ಲ ಮೇಕೆಗಳನ್ನು ನೋಡ್ಕೊಂಡು ಅವು ನಮ್ಗೆ ಎಷ್ಟು ಒಗ್ಗುತ್ತವೆ ಅಂತ ನೋಡ್ಕೊಂಡು ತರೋದು ತುಂಬ ಮುಖ್ಯ ಆಗುತ್ತೆ. ವೆಯ್ಟ್ ಗೇನ್ ಹೆಚ್ಚಾಗುತ್ತೆ ಅಂತ ಯಾವ್ಯಾವ ತಂದು ಅವು ಆಹಾರಕ್ಕೆ ಒಗ್ಗದೆ, ಇಲ್ಲಿನ ನೀರಿಗೆ ಒಗ್ಗದೆ, ಇಲ್ಲಿನ ವಾತಾವರಣಕ್ಕೆ ಒಗ್ಗದೆ ನಾವು ಎಡವಟ್ಟು ಮಾಡ್ಕೊಳ್ಳೋದು ಬೇಡ ಅನ್ನೋದು ಪ್ರಮುಖ ಆದಂಥ ಉದ್ದೇಶ. ಎರಡು ಅಂಶಗಳಾಯ್ತು. ಮೂರನೆಯದು ಮಾರುಕಟ್ಟೆ. ನಮ್ಮ ಹತ್ತಿರದ ಮಾರುಕಟ್ಟೆ ಎಲ್ಲಿದೆ, ಯಾವ ಮೇಕೆಗಳಿಗೆ ಅಥವಾ ಯಾವ ಕುರಿಗಳಿಗೆ ಹೆಚ್ಚು ಬೇಡಿಕೆ ಇದೆ, ನಾನು ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತೀನಿ, ಆ ಮಾರುಕಟ್ಟೆ ನನಗೆ ಸರಿ ಹೊಂದೋವರೆಗೂ ನನ್ನ ಮೇಕೆ ಅಥವಾ ಕುರಿಗಳನ್ನ ಇಟ್ಕೊಂಡು ಮೇಂಟೈನ್ ಮಾಡೋ ಅಷ್ಟು ಕೆಪಾಸಿಟಿ ನನ್ನಲ್ಲಿದೆಯಾ, ಬಂಡವಾಳ ಅಷ್ಟೊಂದು ಬಂಡವಾಳ ಅವುಗಳಿಗೆ ಮೇವನ್ನ ಒದಗಿಸೋ ಅಷ್ಟು ಬಂಡವಾಳ ಮೇವು ನನ್ನಲ್ಲಿ ಸ್ಟಾಕ್ ಇದೆಯಾ, ಒಂದು ವಿಷನ್ ಇರಬೇಕಾಗತ್ತೆ, ಪ್ಲಾನಿಂಗ್ ಇರಬೇಕಾಗತ್ತೆ. ಇಂತಹ ಮಂತ್ವರೆಗೂ ನಾನು ಮೇಯಿಸ್ತೀನಿ, ಅಲ್ಲಿವರೆಗೂ ನನಗೆ ಬಜೆಟ್ ಸರಿ ಹೊಂದುತ್ತೆ. ವೆಚ್ಚನ ಹ್ಯಾಂಡಲ್ ಮಾಡ್ಕೊಳ್ಳೋದು, ಬಡ್ಜೆಟ್ನ ಹ್ಯಾಂಡಲ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಅದನ್ನ ನೋಡ್ಕೋಬೇಕು. ಅಲ್ಲಿ ಎಡವ್ತಾ ಇದ್ದಾರೆ. ಎಲ್ಲಿಂದನೋ ಮೇಕೆ ಅಥವಾ ಕುರಿಗಳನ್ನ ತರ್ತೀನಿ, ಸಂತೆಯಿಂದ ತರ್ತೀನಿ, ಒಂದ್ 2 ತಿಂಗಳು ಸಾಕಾಣಿಕೆ ಮಾಡ್ತೀನಿ, ಮತ್ತೆ ಸಡನ್ ಆಗಿ ವೆಯ್ಟ್ ಗೇನ್ ಆಗಿದೆ, ಇನ್ನು ಹೆಚ್ಚಾಗಲ್ಲ ಇದು, ಅಥವಾ ಇನ್ನು ಹೆಚ್ಚು ದಿನ ಇಟ್ಕೊಂಡ್ರೆ ನನ್ಗೆ ಲಾಸ್ ಬರುತ್ತೆ, ತಗೊಂಡೋಗಿ ಮಾರಾಟ ಮಾಡ್ಬೇಕು. ಆದ್ರೆ ಆ ಸಂದರ್ಭದಲ್ಲಿ ಬೇಡಿಕೆ ಹೆಚ್ಚಾಗಿರಲ್ಲ, ಮತ್ತೆ ನಷ್ಟ ಅನುಭವಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ರಿಂದ ಪ್ಲಾನ್ ಮಾಡ್ಕೋಬೇಕು, ಯಾವ ಮಂತಲ್ಲಿ ತರಬೇಕು, ಯಾವ ಮಂತಲ್ಲಿ ಮಾರಾಟ ಮಾಡಬೇಕು, ಬಕ್ರೀದ್ ಯಾವಾಗಿದೆ, ನಾನು ಯಾವಾಗ ತರ್ತೀನಿ, ಯಾವಾಗಿಂದ ಯಾವಾಗವರೆಗೂ ಮೇಯಿಸ್ತೀನಿ, ಅಥವಾ ಜಾತ್ರೆಗಳು ಯಾವಾಗಿದ್ದಾವೆ, ನಾನು ಯಾವಾಗ ತರ್ತೀನಿ, ಯಾವಾಗ್ಲಿಂದ ಯಾವಾಗ ಎಲ್ಲಿಂದ ತನಕ ಮೇಯಿಸ್ಬೇಕು, ಅಥವಾ ಯುಗಾದಿ ಹಬ್ಬ ಎಲ್ಲಿದೆ, ನಾನು ಯಾವಾಗ ತರ್ತೀನಿ, ಎಲ್ಲಿಂದ ಎಲ್ಲಿವರೆಗೂ ಸಾಕಾಣಿಕೆ ಮಾಡಬೇಕು. ಹೊಸ ದ್ಯಾವರುಗಳು ಮಾಡ್ತಾರೆ, ದ್ಯಾವರ ಹಬ್ಬಗಳು ಅಂದ್ರೆ ದೇವ್ರಿಗೆ ದ್ಯಾವರುಗಳು ಮಾಡ್ತಾರೆ, ಆ ಸನ್ನಿವೇಶ ಇನ್ನೂ ಎಲ್ಲಿ ತನಕ ಇದೆ, ಎಷ್ಟು ದಿನ ನಾನು ಸಾಕಾಣಿಕೆ ಮಾಡ್ತೀನಿ, ಇದೆಲ್ಲವೂ ಸಹ ನಿಮ್ಮ ತಲೆಯಲ್ಲಿ ಇರಬೇಕಾಗುತ್ತೆ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿರ್ಬೇಕಾಗುತ್ತೆ. ನೆಕ್ಸ್ಟ್ ಬ್ರೀಡಿಂಗ್ ಸೆಕ್ಷನ್ ಕಡೆ ಹೋಗ್ತೀನಿ ನಾನು. ಇವುಗಳನ್ನ ಸಾಕಾಣಿಕೆ ಮಾಡಿ ಮರಿ ಹಾಕ್ಸಿ ಅದನ್ನ ದೊಡ್ಡದ್ ಮಾಡಿ ಮಾರಾಟ ಮಾಡ್ತೀನಿ ಅಂದ್ರೆ ಅದು ಇನ್ನೂ ಒಂದ್ ರೀತಿ ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಕರಿಬಹುದು. ಯಾಕಂದ್ರೆ ಒಂದು ಮರಿ ಗಬ್ಬಾಗಿ ಅದನ್ನ ಏನೋ ತುಂಬಾಗಿ ಅದು ಮರಿ ಹಾಕದಂತ ಸಂದರ್ಭದಲ್ಲಿ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕಾಗತ್ತೆ ಈ ಮುಂಚೆನೆ ತಿಳಿಸಿದ್ದೀನಿ. ಸಣ್ಣ ಮಕ್ಕಳನ್ನ ನಾವು ಎಷ್ಟು ಸೂಕ್ಷ್ಮತೆಯಿಂದ ನೋಡ್ಕೊಳ್ತೀವೋ ಆ ಮರಿಗಳನ್ನ ನೋಡ್ಕೋಬೇಕಾಗತ್ತೆ. TT vaccination ಮಾಡಿಸೋದಾಗಿರ್ಬೋದು, ಅವು ಮಣ್ಣು ತಿಂದೆ ನೋಡ್ಕೊಳ್ಳೋದಾಗಿರ್ಬೋದು, ಜಂತು ಉಳಿದ ಔಷಧಿಯನ್ನ ಹಾಕೋದಾಗಿರ್ಬೋದು, ಬ್ರುಸಾಲಿಸಿಸ್ ಸಮಸ್ಯೆಯಿಂದ ತಾಯಿಯನ್ನ ಅಂದ್ರೆ ಮುಂಚೆನೆ ಆ ತುಂಬು ಗರ್ಭಿಣಿ ಮೇಕೆಯನ್ನ ರಕ್ಷಣೆ ಮಾಡೋದಾಗಿರ್ಬೋದು, ಕಂದ ಹಾಕೊಳ್ಳೋ ಚಾನ್ಸಸ್ ಇರುತ್ತೆ ಮೇಕೆ ಅಥವಾ ಕುರಿಯಲ್ಲಿ. ಇದೆಲ್ಲದನ್ನು ಆ ಸಂದರ್ಭದಲ್ಲಿ ಅವುಗಳ ಆಹಾರ ಕ್ರಮ ಹೇಗಿರಬೇಕು, ಎಲ್ಲ ಸಂದರ್ಭಗಳಲ್ಲಿ ಕೊಟ್ಟಂಗೆ ತುಂಬ ಆಗಿರೋ ಮೇಕೆಗಳಿಗೆ ಆಹಾರ ಕೊಟ್ಟರೆ ಆಗಲ್ಲ ಮೇಕೆ ಅಥವಾ ಕುರಿಗೆ, ಅದು ಮುಖ್ಯ ಆಗತ್ತೆ. ಮರಿ ದೊಡ್ಡದಾಗ್ತಾ ಆಗ್ತಾ ದೊಡ್ಡ ಮರಿ ಮೇಕೆಗಳು ಕೊಟ್ಟಂತ ಫುಡ್ ಇದಕ್ಕೆ ಕೊಡೋದಕ್ಕಾಗಲ್ಲ. ಇದಕ್ಕೆ ಯಾವ ರೀತಿ ಆಹಾರ ಪದಾರ್ಥಗಳನ್ನ ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ. ಒಂದು ಏನೋ ದೊಡ್ಡದಾಗಿ ಫಾರ್ಮ್ ಮಾಡಿದ್ದೀನಿ, ಒಂದು 20 ಮರಿ 30 ಮರಿ ಏಕಾಏಕಿ ಹುಟ್ಟಿತು. ಆ 30 ಮರಿಗಳಿಗೂ ಹಾಲನ್ನ ಉಣಿಸ್ಬೇಕಾದ್ರೆ ನಾನು ಎಷ್ಟು ಸಮಯವನ್ನ ಅವುಗಳಿಗೆ ನಿರ್ಧರಿಸ್ತೀನಿ, ಅವುಗಳ ಮೇಲ್ವಿಚಾರಣೆಯನ್ನ ಹೇಗೆ ಮಾಡ್ತೀನಿ, ನಿಗಾ ವಹಿಸೋದು ತುಂಬಾ ಮುಖ್ಯ ಆಗುತ್ತೆ. ಸಣ್ಣ ಮರಿಗಳಲ್ಲಿ ಚಳಿ ಜಾಸ್ತಿ ಆಗ್ಬಾರ್ದು, ಸೆಕೆ ಜಾಸ್ತಿ ಆಗಬಾರ್ದು, ಏನೇನೇನೇನೋ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ಅಥವಾ ಒಂದ್ ಮೇಕೆ 3 ಮರಿ ಆಗ್ತು, 2 ಮರಿ ಸಡನ್ ಆಗಿ ಹೋಗಿ ಕುಡ್ದಾಗ್ತಾ ಇದೆ, ಮೂರನೇ ಮರಿಗೆ ಏನೋ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆಗಳಿರುತ್ತೆ, ಹಾಲು ಕಡಿಮೆ ಆಗಿ ಬೇರೆ ರೀತಿಯಾದಂತಹ ಸಮಸ್ಯೆ ಬಂದು ಸಾಯುವಂಥ ಸಾಧ್ಯತೆಗಳಿರುತ್ತೆ. ಇದೆಲ್ಲವನ್ನು ಸಹ ಮನಸ್ಸಲ್ಲಿ ಅಥವಾ ನಮ್ಮ ಮೈಂಡಲ್ಲಿ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಅದಷ್ಟೇ ಅಲ್ಲ, ಮುಂದುವರೆದು ಆರೋಗ್ಯ ಸಮಸ್ಯೆಗಳು, ಇದು ತುಂಬಾ ಮುಖ್ಯ. ಕುರಿ ಅಥವಾ ಮೇಕೆ ಸಾಕಾಣಿಕೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಾ ಹೋಗ್ತವೆ. ನೀವು ಎಷ್ಟೇ ಜಾಗರೂಕತೆಯಿಂದ ನೋಡ್ಕೊಳ್ಳಿ, ಅಲ್ಲಿಗೂ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗತ್ತೆ. ಅದೆಲ್ಲದಕ್ಕೂ ಈಗಾಗಲೇ ಹೇಳ್ದಂಗೆ ಎದೆಗುಂದಬಾರ್ದು, ಭಯ ಪಡಬಾರ್ದು. ನಾನು ಬಿಸ್ನೆಸ್ ಮಾಡಕ್ ಬಂದಿದ್ದೀನಿ, ಸಮಸ್ಯೆಗಳನ್ನ ಎದುರಾಕೊಳ್ತೀನಿ, ಸಮಸ್ಯೆಗಳನ್ನ ಸಾಲ್ವ್ ಮಾಡ್ತೀನಿ, ಅಥವಾ ಸಣ್ಣ ಪುಟ್ಟ ನಷ್ಟಗಳಾದ್ರೂ ಅದನ್ನ ನಾನು ಭರಿಸ್ತೀನಿ, ಮುಂದೊಂದಿನ ದೊಡ್ಡದಾದ ರೀತಿಯಲ್ಲಿ ನಾನು ಫಾರ್ಮ್ನ ಬಿಲ್ಡ್ ಮಾಡ್ತೀನಿ ಅನ್ನುವಂತಹ ನಿರ್ಧಾರ ನಿಮ್ಮಲ್ಲಿ ಇರಬೇಕಾಗತ್ತೆ. ಇಲ್ಲಿ ವೈದ್ಯಾಧಿಕಾರಿಗಳ ಜೊತೆ ನೀವು ಉತ್ತಮ ಸಂಪರ್ಕವನ್ನು ಹೊಂದಿರಬೇಕಾಗತ್ತೆ. ಮತ್ತೆ ಇನ್ನೂ ಮುಂದುವರೆದು ಇನ್ನೊಂದು ಗಾದೆ ಮಾತಿದೆ ನಮ್ಮ ಕನ್ನಡದಲ್ಲಿ, ಏನು, ಹೊಸ ವೈದ್ಯರಿಗಿಂತ ಹಳೆ ರೋಗಿ ವಾಸಿ ಅಂತ. ಅಂದ್ರೆ ಇದರ ಅರ್ಥ ಏನಂದ್ರೆ, ನೀವು ಹೆಚ್ಚು ಹೆಚ್ಚು ಈ ಒಂದು ಫೀಲ್ಡ್ ಅಲ್ಲಿ, ಈ ಮೇಕೆ ಅಥವಾ ಕುರಿ ಸಾಕಾಣಿಕೆಯಲ್ಲಿ ಅನುಭವ ಪಡಿತಾ ಪಡಿತಾ ಹೋಗ್ದಂಗೆ ನಿಮಗೆ ಗೊತ್ತಾಗುತ್ತೆ ಜ್ವರ ಬಂದಾಗ ಯಾವ ರೀತಿಯಾದಂತಹ ಇಂಜೆಕ್ಷನ್ ಕೊಡಬೇಕು ಅಥವಾ ಯಾವ ರೀತಿಯಾದಂತಹ ಗುಳಿಗೆ ಮಾತ್ರೆಯನ್ನು ಕೊಡಬೇಕು, ನೆಗಡಿ ಅಥವಾ ಕೆಮ್ಮು ಬಂದಿದೆ ಈ ಸಂದರ್ಭದಲ್ಲಿ ಯಾವ ರೀತಿ ಆಹಾರ ಪದ್ಧತಿಯನ್ನು ಮೇಂಟೈನ್ ಮಾಡಬೇಕು, ಮೇಕೆಗಳನ್ನ ಯಾವ ರೀತಿಯಾದ ಟಾನಿಕ್ ಅನ್ನು ಕೊಡಬೇಕು, ಅಥವಾ ಯಾವ್ದಾದ್ರು ರೋಗದ ಲಕ್ಷಣಗಳು ಕಾಣಿಸ್ತಾ ಇದೆಯಾ, ಯಾವ ವ್ಯಾಕ್ಸಿನೇಷನ್ ಹಾಕ್ಬೇಕು, ಯಾವ ಮಂತ್ಗೆ ಹಾಕಬೇಕು, ಇದೆಲ್ಲ ಮುಖ್ಯ ಆಗುತ್ತೆ. ವ್ಯಾಕ್ಸಿನೇಷನ್ ಶೆಡ್ಯೂಲ್ಗಳನ್ನ ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಅದೇ ಈಗ ಹೇಳದ್ನಲ್ವಾ, ನೀವು ಉತ್ತಮವಾದಂತಹ ವೈದ್ಯರನ್ನ ಸಂಪರ್ಕ ಮಾಡಿ ಆ ವೈದ್ಯರ ಜೊತೆ ನಿಕಟ ಸಂಬಂಧವನ್ನ ಇಟ್ಕೊಂಡು ಆಗಾಗ ನಿಮ್ಮ ಮೇಕೆ ಅಥವಾ ಕುರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸೋದು ಸಹ ತುಂಬಾ ಮುಖ್ಯ ಆಗುತ್ತೆ.
ಅದಷ್ಟಕ್ಕೆ ಮುಗೀತಾ? ಇಲ್ಲ ಇಲ್ಲ ಇಲ್ಲ, ಇನ್ನೂ ಮುಂದಿನ ಸಮಸ್ಯೆಗಳು ಬರ್ತಾ ಇರುತ್ತೆ. ಮೇಕೆಗಳು ಎಲ್ಲೋ ಹೊರಗಡೆ ಹೋಗಿದ್ದಂಥ ಸಂದರ್ಭ, ಈ ಬಯಲು ಮೇವು ಕರ್ಕೊಂಡು ಹೋಗ್ತಾರೆ ತುಂಬಾ ಜನ. ಆ ಸಂದರ್ಭದಲ್ಲಿ ಆರೋಗ್ಯ ಸಮಸ್ಯೆಗಳು ಅಲ್ಲಿ ಬೇರೆ ಬೇರೆ, ಅಂದ್ರೆ ಯಾವ ಸಿಕ್ಕಿದ್ರೆ ಅದೆಲ್ಲ ಮೇವನ್ನ ತಿನ್ನುವಂಥ ಸಾಧ್ಯತೆ ಇರುತ್ತೆ. ಎಲ್ಲೋ ಮದ್ದೊಡೆದಿರ್ತಾರೆ, ಅದನ್ನ ತಿಂದು ಒಂದಷ್ಟು ಮೇಕೆ ಕುರಿಗಳು ನಾವು ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ, ಆ ರೀತಿ ಸಾಯುವಂಥ ಸಾಧ್ಯತೆಗಳಿರುತ್ತೆ. ಅದೇ ಫಾರ್ಮಲ್ಲಿ ಇಟ್ಕೊಂಡಿದೀವಿ ಅನ್ಕೊಳ್ಳಿ, ಏಕ ರೀತಿಯಾದಂತಹ ಮೇವನ್ನ ಕೊಡ್ತಾ ಇರ್ತೀವಿ. ಏನೋ ನಾವು ಒಂದೇ ರೀತಿಯಾದಂತಹ ಈ ಒಂದು ಸೀಮೆ ಹುಲ್ಲು ಅಥವಾ ನೇಫಿಯರ್ ಏನಂತೀವಿ ಆ ಥರದ ಆಹಾರವನ್ನು ಕೊಟ್ಟಿರ್ತೀವಿ, ಅಥವಾ ಮಲ್ಬೇರಿಯನ್ನು ಕೊಟ್ಟಿರ್ತೀವಿ, ಅಥವಾ ಬೇವಿನ ಸೊಪ್ಪನ್ನೇ ಕೊಡ್ತಾ ಇರ್ತೀವಿ. ಏಕರೀತಿಯಾದಂಥ ಮೇವನ್ನು ಕೊಡ್ತಾ ಇದ್ದಾಗ ಮೇಕೆ ಅಥವಾ ಕುರಿಗಳು ಏನಾಗ್ತಾ ಹೋಗುತ್ತೆ, ಇನ್ಯಾವುದೋ ರೀತಿಯಾದಂತಹ ಒಂದಷ್ಟು ಏನು ಪೋಷಕಾಂಶಗಳಿಂದ ಪೋಷಕಾಂಶಗಳ ಕೊರತೆಯಿಂದ ನರಳ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಬೇಗ ಅದು ವೆಯ್ಟ್ ಗೇನ್ ಬರದೇ ಇರಬಹುದು, ಅದರ ಆರೋಗ್ಯಕ್ಕೆ ಪೆಟ್ಟು ಬೀಳ್ತಾ ಹೋಗ್ಬೋದು. ಆ ಸಂದರ್ಭದಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ ನೋಡಿ. ಅದು ಎಸ್ಪೆಷಲಿ ಮೇಕೆಗಳಿಗಾದ್ರೆ ನೀವೆಷ್ಟೇ ಒಳಗಡೆ ಇಟ್ಟಿರಿ, ದಿನದಲ್ಲಿ ಒಂದು 2 ಅವರ್ ಆದರೂ ಸಹ ಅದನ್ನು ಹೊರಗಡೆ ಬಿಡಬೇಕಾಗತ್ತೆ, ಒಂದಷ್ಟು ಓಡಾಡಬೇಕಾಗತ್ತೆ. ಓಡಾಡ್ದಾಗ್ಲೇ ಹೆಲ್ದಿಯಾಗಿರೋದು. ನೀವು ಕಾಡಲ್ಲಿ ಸಿಂಹನ ಬಿಡೋದಕ್ಕೂ ಒಂದು ಝೂ ಅಲ್ಲಿ ತಗೊಂಬಂದು ಅದನ್ನ ಬೋನಲ್ಲಿ ಬಂಧಿಸಿಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನೀವು ಬೋನಲ್ಲಿರೋ ಸಿಂಹಕ್ಕೆ ಎಷ್ಟೇ ಆಹಾರ ಕೊಡಿ, ಅದಕ್ಕೆ ಒಂದು ಕೊರತೆ ಇದ್ದೇ ಇರುತ್ತೆ. ಮತ್ತೆ ಕಾಡಲ್ಲಿರುವಂಥ ಸಿಂಹದಷ್ಟು ಎನರ್ಜೆಟಿಕ್ ಆಗಿ, ಫ್ರೀಡಮ್ ಆಗಿ, ಮತ್ತೆ ಆಕ್ಟಿವ್ ಆಗಿ ಈ ಒಂದು ಕೇಜಲ್ಲಿರುವಂತಹ ಸಿಂಹವನ್ನ ನೀವು ನೋಡ್ಲಿಕ್ಕಾಗಲ್ಲ. ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ, ಮೇಕೆಗಳ ಲಕ್ಷಣಗಳೇ ಅಷ್ಟು. ಮೇಕೆ ಕುರಿಗಳ ಲಕ್ಷಣಗಳು ಬಯಲು ಓಡಾಡೋದು ಅವುಗಳ ಲಕ್ಷಣ. ಯಾವಾಗ ನಾವು ಒಂದೇ ಕಡೆ ಇಟ್ಟು ಮೇಯಿಸ್ತೀವೋ ಆ ಸಂದರ್ಭದಲ್ಲಿ ಅಟ್ಲೀಸ್ಟ್ ದಿನಕ್ಕೆ 2ರಿಂದ 3 ಅವರ್ ಹೊರಗಡೆ ಸ್ವಲ್ಪ ಬಯಲಿಗೆ ಬಿಡ್ಬೇಕಾಗತ್ತೆ. ನಿಮ್ಮ ಫಾರ್ಮ್ ಹತ್ರನೂ ಒಂದಷ್ಟು ಜಾಗ ಮಾಡ್ಕೋಬೇಕಾಗತ್ತೆ, ಅಲ್ಲಿ ಹೊರಗಡೆ ಬಿಡಿ. ಅಥವಾ ಇಲ್ಲ ನಿಮ್ಗೆ ಏನು ಸಮಯ ಇದೆ ಅಂದ್ರೆ ಸ್ವಲ್ಪ ಓಡಾಡ್ಸ್ಕೊಂಬರೋದು ಸಹ ತುಂಬಾ ಮುಖ್ಯ ಆಗ್ತಾ ಇದೆ. ಸೊ ಇದು ಸಹ ಪ್ರಮುಖವಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಈ ಯಾರೆಲ್ಲ ಈ ಅಂಶಗಳನ್ನ ಫಾಲೋ ಮಾಡಲಿಲ್ಲ ಅವರು ಸಹ ನಷ್ಟಕ್ಕೆ ಗುರಿ ಆದ್ರು. ಅಂತಹ ರೈತರು ಸಹ ಏನ್ ಮಾಡಿದ್ರು, ಫಾರ್ಮ್ಗಳನ್ನ ಮುಚ್ಕೊಳ್ತಾ ಹೋದ್ರು. ಸೊ ಇಲ್ಲಿ ತನಕ ಏನ್ ಮಾತಾಡಿದ್ವಿ, ಪ್ರಮುಖವಾಗಿ ನಾವು ಶೆಡ್ ಅನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು, ಶೆಡ್ ನಿರ್ಮಾಣ ಮಾಡ್ಬೇಕಾದ್ರೆ ಯಾವ ರೀತಿ ತರಬೇತಿ ಅಥವಾ ಅನುಭವಗಳನ್ನ ನಾವು ಇತರರಿಂದ ಪಡ್ಕೋಬೇಕು ಅಂತ. ಎರಡನೇದು, ನಾವು ಬ್ರೀಡ್ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು, ಬ್ರೀಡ್ ಸೆಲೆಕ್ಷನ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಯಾರೆಲ್ಲ ರೀತಿಯಾಗಿ ತರಬೇತಿ ಪಡಿಬೇಕು ಅಥವಾ ಯಾರಿಂದ ತರಬೇತಿ ಪಡಿಬೇಕು, ಎಲ್ಲೆಲ್ಲಿ ಮಾಹಿತಿ ಲಭ್ಯ ಇರುತ್ತೆ ಅಂತ. ಮೂರನೇ ಅಂಶ ಬಂದು ನಮ್ಮ ಮಾರ್ಕೆಟಿಂಗ್ ಅನ್ನ ಯಾವ ತರ ಮಾಡ್ತಾ ಹೋಗ್ತೀವಿ. ನಾಲ್ಕನೇ ಅಂಶ ಬಂದು ನಾವು ನಮ್ಮ ಮೇಕೆ ಅಥವಾ ಕುರಿಗಳನ್ನ ಯಾವ ರೀತಿ ಆರೋಗ್ಯಯುತವಾಗಿ ಇರೋ ರೀತಿ ರಕ್ಷಣೆ ಮಾಡ್ತೀವಿ. ಚಳಿಗಾಲ ಮಳೆಗಾಲ ಬಂದಂತಹ ಸಂದರ್ಭದಲ್ಲಂತೂ ಯಥೇಚ್ಛವಾದ ಸಮಸ್ಯೆಗಳನ್ನ ಕುರಿ ಅಥವಾ ಮೇಕೆ ಸಾಕಾಣಿಕೆದಾರರು ಎದುರಿಸ್ತಾ ಹೋಗ್ತಾರೆ. ಆ ಚಳಿಗೆ ನೀವು ಫಾರ್ಮ್ನ ಫುಲ್ ಕವರ್ ಮಾಡಬೇಕಾಗುತ್ತೆ. ಅಥವಾ ಬೇಸಿಗೆ ಕಾಲ ಬಂತು, ಆ ಸಂದರ್ಭದಲ್ಲಿ ಅವುಗಳಿಗೆ ಚೆನ್ನಾಗಿ ಏನು ಏರ್ ಕಂಡೀಷನ್ ಇರೋ ಥರ ನೋಡ್ಕೋಬೇಕಾಗುತ್ತೆ, ಗಾಳಿ ಹಾದು ಹೋಗಬೇಕು. ಮತ್ತೆ ಇಲ್ಲಿ ಏನು ಆ ಹಿಕ್ಕೆ ಆಗ್ತಾವಲ್ಲ, ನೀವು ನೆಲದಲ್ಲಿ ಸಾಕ್ತೀವಿ ಅಂದ್ರೆ ಆ ಮೇಕೆ ಅಥವಾ ಕುರಿಗಳು ಹೆಚ್ಚಾಗಿ ಆ ಗಂಜರವನ್ನ ತುಳಿಬಾರ್ದು ಅಥವಾ ಹಿಕ್ಕೆಯನ್ನ ತುಳಿಬಾರ್ದು, ಆಗ್ಲೇ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ.
ದಿನ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಅದೇ ನಾನು ಅಟ್ಟಣಿಕೆ ಮಾಡಿಸಿದ್ದೀನಿ ಅಂದಾಗ ಅಲ್ಲಿ ಮತ್ತೆ ಬೇರೆ ಥರದ ಸಮಸ್ಯೆಗಳು ಬರ್ತವೆ. ಏನು, ಈಗ ನೀವು ಈ ಮರದ ಅಟ್ಟಣಿಕೆ ಮಾಡಿಸಿದಂತಹ ಸಂದರ್ಭದಲ್ಲಿ ಅದು ಹಿಗ್ಗೋದು ಕುಗ್ಗೋದು, ಮಳೆಗಾಲದಲ್ಲಿ ಒಂಥರ ಆಗುತ್ತೆ, ಬೇಸಿಗೆಯಲ್ಲಿ ಒಂಥರ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಸಣ್ಣ ಸಣ್ಣ ಮೇಕೆಗಳು ಅಥವಾ ಮರಿಗಳ ಕಾಲುಗಳು ಸಿಗಾಕೊಳ್ಳೋದು, ಅಥವಾ ನಾನು ಪ್ಲಾಸ್ಟಿಕ್ ಇದರಲ್ಲಿ ಫೈಬರಲ್ಲಿ ಮಾಡಿಸ್ದೆ ಅಂದಂಥ ಸಂದರ್ಭದಲ್ಲಿ ಅವು ನೇರವಾಗಿ ಏನಾಗ್ತಾ ಹೋಗುತ್ತೆ, ಜಾರೋದು, ಅವುಗಳ ಮೇಲೆ ನಡಿಯಕ್ಕೆ ಭಯ ಪಡೋದು, ಅವುಗಳಿಗೆ ಒಂದು ರೀತಿಯಾದಂಥ ಭಯ ಶುರುವಾಗುತ್ತೆ. ಯಾವಾಗಲೂ ನೆಲದಲ್ಲಿ ಮೇಯಿಸಿರುವಂತಹ ಮೇಕೆ ಅಥವಾ ಕುರಿಯನ್ನು ತಗೊಂಬಂದು ನೀವು ಏಕಾಏಕಿಯಾಗಿ ಫೈಬರ್ ಇದ್ರ ಮೇಲೆ ಮ್ಯಾಟ್ ಮೇಲೆ ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಅಥವಾ ಅಟ್ಟಣಿಗೆ ಮೇಲೆ ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಭಯ ಹುಟ್ಟುತ್ತೆ. ಆವಾಗ ವೆಯ್ಟ್ ಗೇನ್ ಆಗದೆ ಇರಬಹುದು. ಸೊ ಇದೆಲ್ಲ ಸಮಸ್ಯೆಗಳನ್ನು ನೀವು ಅವಲೋಕನ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇದೆಲ್ಲ ಗೊತ್ತಿಲ್ಲದೆ ತುಂಬ ಜನ ಈ ರೀತಿಯಾದಂತಹ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿ ಅವರ ಫಾರ್ಮ್ಗಳನ್ನು ಮುಚ್ಕೊಂಡ್ರು. ಆದರೆ ಈ ವಿಚಾರಗಳಲ್ಲಿ ನೀವು ಎಡಬಾರ್ದಂದ್ರೆ ಪ್ರಮುಖವಾಗಿ ಕಾಲದಿಂದ ಕಾಲಕ್ಕೆ, ಸಮಯದಿಂದ ಸಮಯಕ್ಕೆ, ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ಹೆಚ್ಚಾಗಿ ಮಾಹಿತಿಯನ್ನು ಕಲೆ ಹಾಕುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರಬೇಕು. ಯಾವ ಸಂದರ್ಭದಲ್ಲಿ ಮೇಕೆ ಅಥವಾ ಕುರಿಗಳಿಗೆ ಆರೋಗ್ಯ ಕೆಡುತ್ತೆ ಗೊತ್ತಿಲ್ಲ, ಯಾವ ಸಂದರ್ಭಗಳಲ್ಲಿ ಇವುಗಳ ಮಾರುಕಟ್ಟೆ ಕಡಿಮೆ ಆಗುತ್ತೆ ಗೊತ್ತಿಲ್ಲ. ಸೊ ಇದೆಲ್ಲದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾದಲ್ಲಿ ಮಾತ್ರ ಮೇಕೆ ಅಥವಾ ಕುರಿ ಸಾಕಾಣಿಕೆಯಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ, ಹೆಚ್ಚು ಹೆಚ್ಚು ಲಾಭಗಳನ್ನು ಪಡೀಲಿಕ್ಕೆ ಸಾಧ್ಯ, ಮುಂದೊಂದು ದಿನ ದೊಡ್ಡದಾದಂತಹ ಫಾರ್ಮನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಈ ಎಲ್ಲ ಮಾಹಿತಿ ತಮಗೆ ಉಪಯುಕ್ತ ಅನಿಸಿರುತ್ತೆ ಅಂತ ಹೇಳ್ತಾ, ಈಗಾಗಲೇ ನಮ್ಮ Sri organic chicken and goat farming channel ಸುಮಾರು 1000ದಷ್ಟು ಸಬ್ಸ್ಕ್ರೈಬರ್ನನ್ನು ಪಡೆದಿರುತ್ತೆ. ಅದಕ್ಕೆಲ್ಲ ಕಾರಣ ನೀವೇ, ನಮ್ಮ ಅಭಿಮಾನಿ ದೇವರುಗಳು ಅಂತ ಹೇಳ್ತಾ, ಸೊ ನಮ್ಮ ಚಾನಲನ್ನು ಮತ್ತಷ್ಟು ಲೈಕ್ ಮಾಡಿ, ಅದೇ ರೀತಿ ತಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ನಮಸ್ಕಾರ.